Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಏನ್ರೇ ಬಾಗಲಕೋಟೆ ಮಲಗ್ಬಿಟ್ಟಿದೆ. ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, Siddaramaiah ಕಿ. ಇನ್ನೊಂದ್ಸತಿ ಹೇಳಿದ್ರೆ ಗದ್ದಿಗೌಡರು ಆರೋಗ್ಬೇಕು.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
Congress party ಕಿ. ಬಂಧುಗಳೇ, ಬನಶಂಕರಿ ತಾಯಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಇಲ್ಲಿಂದಲೇ ಅರ್ಪಿಸಿ, ನನ್ನ ಸೋದರಿ ನಿಮ್ಮ ಅಭ್ಯರ್ಥಿ ಬಸವನ ಬಾಗೇವಾಡಿಯವರು, ನಿಮ್ದೆಲ್ಲ ಬಸವಣ್ಣನ ನಾಡು ಇದು. ಇಡೀ ಜಿಲ್ಲೆ ನಮ್ಮ ಬಸವಣ್ಣ ಹುಟ್ಟಿದಂತ ಜಿಲ್ಲೆ. ಅಲ್ಲಿಂದ ಹೆಣ್ಮಗಳನ್ನ ನಿಮ್ಮ ಮಳ್ಳಿಗೆ ನಾವೆಲ್ಲ ಸೇರಿ ಹಾಕಿದ್ದೇವೆ. ಹಾಕಕ್ಕಿಂತ ಮುಂಚಿತವಾಗಿ ನಾನು Siddaramaiah ನವರು ಒಂದ್ ದೊಡ್ಡ ಸರ್ವೆ ಮಾಡಿಸಿ ಎಲ್ಲ ಶಾಸಕರ ಚರ್ಚೆ ಮಾಡಿ ಒಮ್ಮತದಿಂದ ಮತ್ತೊಂದು ಬನಶಂಕರಿ ಈ ನಾಡಿನಲ್ಲಿ ಒಂದು ದೊಡ್ಡ ಇತಿಹಾಸವನ್ನ ಸೃಷ್ಟಿ ಮಾಡಂತ ಒನಕೆ ಓಬವ್ವ ಇಂದ ಹಿಡಿದು ಎಲ್ಲ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ್ನ ಒಂದೊಂದು ತಯಾರು ಮಾಡಬೇಕು ಅಂತೇಳಿ ಇವತ್ತು ನಮ್ಮ Samyuktha Patil ನಾವು ನಿಮ್ಮ ಮುಂದೆ ನಿಲ್ಲಿಸಿದ್ದೇವೆ. ಆದ್ರಿಂದ ಇಷ್ಟು ದೊಡ್ಡ ಪ್ರಮಾಣದ ವೇದಿಕೆ ಅವಕಾಶವನ್ನ ತಾವೆಲ್ಲ ಮಾಡಿಕೊಟ್ಟಿದ್ದೀರಿ. ಈ ವೇದಿಕೆಯಲ್ಲಿ ಮುಖ್ಯಸ್ಥರಾಗಿ ನಿಂತಿರುವಂತ ನಮ್ಮ ನಾಯಕರಾದಂತ ಮುಖ್ಯಮಂತ್ರಿಗಳಾದಂತ Siddaramaiah ಸಾಹೇಬರೇ, ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರೇ ರಾಜಣ್ಣವರಿದ್ದಾರೆ, ಶಿವಾನಂದ ಪಾಟೀಲ್ ಇದ್ದಾರೆ, ಎಲ್ಲ ನಮ್ಮ ಶಾಸಕರ ಅಭಿತ್ರರಾದಂತ ನಮ್ಮ ತಿಮ್ಮಾಪುರ ಮಂತ್ರಿಗಳಿದ್ದಾರೆ, ಕಾಶಪ್ಪನವರಿದ್ದಾರೆ, ನಮ್ಮ ಜೂನಿಯರ್ ಚಿಮ್ಮನ್ ಕಟ್ಟಿ ಇದ್ದಾರೆ, JT Patil ಇದ್ದಾರೆ, ಮೇಟಿ ಇದ್ದಾರೆ, ನಮ್ಮ ಸ್ಟಾರ್ ಪ್ರದೀಪ್ ಈಶ್ವರ್ ಇದ್ದಾರೆ, ಆನಂದ್ ನ್ಯಾಮೇಗೌಡರು ಇದ್ದಾರೆ, ನಮ್ಮ ಓಲ್ಡ್ ಟೈಗರ್ ಯಾವಗದಿದ್ದಾರೆ, ಸರ್ನಾಯಕ್ ಇದ್ದಾರೆ, ಮತ್ತು ನಮ್ಮ ಬೆಂಗಳೂರು ಸ್ಟಾರ್ ಸೌಮ್ಯ ರೆಡ್ಡಿ ಇದ್ದಾರೆ, ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ನಲ್ಪತ್ ಇದ್ದಾರೆ, ಇನ್ನ ನಮ್ಮ ಹಳೇ ಟೈಗರ್ MP ನಾಡಗೌಡರು ಮಾಜಿ MLC ಅವರು ಇದ್ದಾರೆ. ಇನ್ನ ಬಹಳ ಜನ ಎಲ್ಲ ಮುಖಂಡರಿದ್ದಾರೆ. ಎಲ್ಲರ ಹೆಸರು ನಾನು ತೆಗೆದುಕೊಳ್ಳಕ್ ಹೋಗ್ತಾ ಇಲ್ಲ, ಕ್ಷಮಿಸಬೇಕು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.